ವಿದ್ಯಾರ್ಥಿಗಳು, 10ನೇ ತರಗತಿಯ ಗಣಿತದಲ್ಲಿ ನಾವು ಕೆಲವು ಕನಿಷ್ಠವಾಗಿರ್ತಕ್ಕಂಥ ಪ್ರಶ್ನೆಗಳನ್ನು, ರಿಪೀಟ್ ಆಗ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನೇ ನೋಡಿದ್ದೀವಿ. ಅದೇ ಪ್ರಶ್ನೆಗಳನ್ನು ನಾನು ಭಾಳ ಎಲ್ಲರೂ ಕೂಡ ಈ ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಮಾಡ್ಬೋದಾಗಿರ್ತಕ್ಕಂಥ ಕೆಲವು ಪ್ರಶ್ನೆಗಳನ್ನು ತಗೊಂಡು ಅದನ್ನೇ ನಾನು ಕನಿಷ್ಠ ಕಲಿಕಾಂಶಗಳ ಪತ್ರಿಕೆ ಅಂತಂದೇಳಿ ತಗೊಂಡಿದ್ದೀನಿ. ಇದನ್ನು ನೋಡ್ತಾ ಹೋಗೋಣ ಈ ವಿಡಿಯೋದಲ್ಲಿ ಮತ್ತು ಮುಂದಿನ ವಿಡಿಯೋಗಳಲ್ಲಿ. ನಾವು ಒಂದೊಂದನ್ನೇ ಪಾರ್ಟ್ ಬೈ ಫಸ್ಟ್ ಬಂತು, ಸೆಕೆಂಡ್ ಬಂತು ಅಂತಂದೇಳಿ ತಗೊಳ್ತಾ ಹೋಗ್ತೀನಿ. ಮೊದಲನೇದಾಗಿ ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದವು a n is equal to 2n² plus 5 ಆದರೆ ಆ ಶ್ರೇಣಿಯ ಮೂರನೇ ಪದವನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. A n is equal to 2n² plus 5, ಎನ್ನಿನ ಬೆಲೆ 3. ಆವಾಗ a three is equal to 2 into 3 square plus 5 implies a three is equal to 2 into 9, ಮೂರು ಮೂರಲೆ ಒಂಬತ್ತು ಪ್ಲಸ್. ಇದನ್ನು ತಗೊಂಡಾಗ ನಮಗೆ ಒಂಬತ್ತೆರಡಲೆ 18 ಪ್ಲಸ್ ಐದು is equal to 23. ಇದು ಈ ಬೆಲೆ ನಮಗೆ ಸಿಗ್ತಕ್ಕಂಥದ್ದು. ನೆಕ್ಸ್ಟ್ ಒನ್ ಅದೇ ಥರನೇ ಕ್ವಶನನ್ನು ನೋಡೋಣ. ಇಲ್ಲಿ x plus 2y minus 4, 2x plus y, 4y minus 12 is equal to 0 ನಕ್ಷೆಯಲ್ಲಿ ಪ್ರತಿನಿಧಿಸಿದಾಗ ಅವು ಎಂಥ ರೇಖೆಗಳಾಗುತ್ತವೆ ಅಂತ ಕೊಟ್ಟಿದ್ದಾನೆ. ಇಲ್ಲಿ ನಮಗೆ ಮೂರು ಥರ ರೇಖೆಗಳು ಬರ್ತವೆ. ಒಂದು ಛೇದಿಸುವ ರೇಖೆಗಳು. ಛೇದಿಸುವ ರೇಖೆಗಳಿಗೆ a one by a two not equal to b one by b two. ಹಾಗೆಯೇ ಐಕ್ಯವಾಗ್ತಕ್ಕಂಥ ರೇಖೆಗಳಿಗೆ a one by a two is equal to b one by b two is equal to c one by c two. ಆಮೇಲೆ ಸಮಾಂತರ ರೇಖೆಗಳಿಗೆ a one by a two is equal to b one by b two not equal to c one by c two ಆಗುತ್ತೆ. ಇಲ್ಲಿ ನಮಗೆ ಯಾವ್ದು ಬರುತ್ತೆ ಅಂತ ನೋಡೋಣ. ಇದು a x one plus b y one plus c one is equal to 0. ಹಾಗೆಯೇ a two x b two y plus c two is equal to 0. ಇಲ್ಲಿ ಎ ಒನ್ ಮತ್ತು ಎ ಟು ಬೆಲೆ ತಗೊಂಡಾಗ ಎ ಒನ್ ಎ ಟು, ಇಲ್ಲಿ ಎ ಒನ್ ಬೆಲೆ ಒಂದು, ಎ ಟು ಬೆಲೆ ಎರಡು. ಹಾಗೆಯೇ b one by b two ತಗೊಂಡ್ರೆ ಎರಡು ಬೈ ನಾಲ್ಕಾಗುತ್ತೆ, is equal to 1 by 2 ಆಗುತ್ತೆ. C one by c two ತೊಗೊಂಡ್ರೆ ಮೈನಸ್ ಫೋರ್ ಮೈನಸ್ ಟ್ವೆಲ್ವು ಆಗುತ್ತೆ, ಒನ್ ಬೈ ತ್ರೀ ಆಗುತ್ತೆ. ಅಂದರೆ ನಾಲ್ಕು ಒಂದಲೇ ನಾಲ್ಕು ಮೂರಲೇ. ಅಲ್ಲಿಗೆ ನಮಗೆ a one by a two is equal to b one by b two not equal to c one c two ಆಗಿರೋದ್ರಿಂದ ಇದು ಸಮಾಂತರ ರೇಖೆಗಳಿಗೆ ಸಮನಾಗಿರ್ತಕ್ಕಂಥ ಸಮೀಕರಣಗಳಾಗಿರವೆ. ನೆಕ್ಸ್ಟ್ ಒಂದು, ಯುಕ್ಲಿಡ್ಡನ ಭಾಗಾಕಾರದ ಅನುಪ್ರಮೇಯ ಬರೆಯಿರಿ ಅಂತ ಕೇಳಿದರೆ, ಇದು ನಮಗೆ ಹೇಳಿಕೆ ರೂಪದಲ್ಲಿರ್ತಕ್ಕಂಥದ್ದು. ದತ್ತ ಧನ ಪೂರ್ಣಾಂಕಗಳಾದ ಎ ಮತ್ತು ಬಿಗಳಿಗೆ A is equal to B Q plus R ಗೆ ಸರಿಹೊಂದುವಂತೆ ಕ್ಯೂ ಮತ್ತು ಆರ್ ಎಂಬ ಎರಡು ಅನ್ಯೋನ್ಯ ಪೂರ್ಣಾಂಕಗಳಿರುತ್ತವೆ. ಮತ್ತು ಇಲ್ಲಿ ಕಂಡೀಷನ್ ಇದೆ, R greater than equal to 0, less than equal to B ಆಗಿರುತ್ತದೆ. ಇದು ನಮಗೆ ಯುಕ್ಲಿಡ್ಡನ ಭಾಗಾಕಾರದ ಅನುಪ್ರಮೇಯದಲ್ಲಿ ಬರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್, ಯಾವುದೇ ಎರಡು ಧನ ಪೂರ್ಣಾಂಕಗಳು ಎ ಮತ್ತು ಬಿಗಳು ಅವುಗಳ ಮಾಸ ಮತ್ತು ಲಾಸಗಳಿಗಿರುವ ಸಂಬಂಧ ಬರೆಯಿರಿ ಅಂತ ಕೇಳಿದ್ದಾನೆ. ಇಲ್ಲಿ ಎ ಅಂತಕ್ಕಂಥದ್ದು ಒಂದು ಬೀಜೋಕ್ತಿ, ಬಿ ಅಂತಕ್ಕಂಥದ್ದು ಒಂದು ಬೀಜೋಕ್ತಿ ಅಥವಾ ಸಂಖ್ಯೆ ಅಂತ ತಗೊಂಡ್ರೆ A into B is equal to ಮಾಸ ಮತ್ತು ಲಾಸ ಎಚ್ ಇಂಟು ಎಲ್. ಇದಕ್ಕೆ ಇದು ಸರಿಯಾಗಿರ್ತಕ್ಕಂಥ ಸಂಬಂಧ. ಎ ಮತ್ತು ಬಿ ಎರಡು ಗುಣಲಬ್ಧ ಮಾಸ ಮತ್ತು ಲಾಸಗಳ ಗುಣಲಬ್ಧಕ್ಕೆ ಸಮನಾಗಿರ್ತಕ್ಕಂಥದ್ದು. ನೆಕ್ಸ್ಟು ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ತಗೊಂಡ್ರೆ 2 pi r into r plus h, 2 pi r into r plus h ಅಂತಕ್ಕಂಥದ್ದು ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ಕ್ವಶನ್ ನೋಡೋಣ. ಇದು ಪಿ ಆಫ್ ಎಕ್ಸ್ ವೈ ಬಿಂದುವಿಗೆ ಮೂಲ ಬಿಂದುವಿನಿಂದ ಇರುವ ದೂರ. ಇದು ಡಿ is equal to ಮೂಲ ಬಿಂದು ಅಂದ ತಕ್ಷಣವೇ 0, 0 ಆಗುತ್ತೆ. ಇಲ್ಲಿ ಎಕ್ಸ್ ವೈ ಇರೋದ್ರಿಂದ root of x square plus y square ಅಂತಕ್ಕಂಥದ್ದು ಇದು ಮೂಲ ಬಿಂದುವಿಗೆ ಇರ್ತಕ್ಕಂಥ ದೂರವನ್ನು ಕಂಡುಹಿಡಿತಕ್ಕಂಥದ್ದು. ನೆಕ್ಸ್ಟ್ ಒಂದು ಹಾಗೆಯೇ P of E is equal to 0.05. P of E ಅಲ್ಲದಾದರೆ P of E bar ಆಗುತ್ತೆ. ಇದನ್ನು ನಾವು ಕಂಡುಹಿಡಿಬೇಕಾಗಿರೋದು. P of E plus P of E bar is equal to 1. ಅಲ್ಲಿಗೆ P of E bar is equal to 1 minus 0.05, 1.00, 0.05, ಹತ್ತರಾಗ ಐದು ಕಳೆದ್ರೆ ಐದು, ಇದು ನಮಗೆ ಜೀರೋ ಇರ್ತಕ್ಕಂಥದ್ದು. ಅಲ್ಲಿಗೆ 9.0 is equal to 0.95 ಅಂತಕ್ಕಂಥದ್ದು ನಮಗೆ ಇಲ್ಲಿ ಈ ಅಲ್ಲದೆ ಘಟನೆಯ ಸಂಭವನೀಯತೆ ಸಿಗ್ತಕ್ಕಂಥದ್ದು. ಹಾಗೆಯೇ ಇದಿಷ್ಟು ಕೂಡ ಒಂದೊಂದು ಮಾರ್ಕ್ನಲ್ಲಿ ಬರಬಹುದಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ನೋಡೋಣ. ಇದು 2 ಮಾರ್ಕ್ಸ್ನಲ್ಲಿ ಇರ್ತಕ್ಕಂಥದ್ದು. 2 ಪ್ಲಸ್ 5 ಪ್ಲಸ್ 8 ಪ್ಲಸ್ ಮೊತ್ತ ಕೇಳಿದ್ದಾನೆ. ಎನ್ ಪದಗಳ ಮೊತ್ತ, n is equal to 20, A ಬೆಲೆ 2, ಡಿ ಬೆಲೆ ಇದು ಇದರಿಂದ ಇದಕ್ಕೆ, ಇದರಿಂದ ಇದಕ್ಕೆ, ಅಂದರೆ ಮುಂದಿನ ಪದದಿಂದ ಹಿಂದಿನ ಪದವನ್ನು ಕಳೀತಕ್ಕಂಥದ್ದು. 5 ಪ್ಲಸ್ 2 ಅಂದರೆ 3. ಸೂತ್ರ S n is equal to n by 2 into 2a plus n minus 1 into d. ಅದು 20 by 2 into 2 into a 2 plus 20 minus 1 into d ಬೆಲೆ 3 is equal to ಎರಡು ಒಂದಲೇ ಎರಡು ಹತ್ತಲೆ 10, 4, 19 into 3, 19 into 3 implies 10 into 4 plus 19 ಮೂರಲೆ 57 is equal to 10 into ಎರಡನ್ನು ಕೂಡಿದರೆ 61, ಟೋಟಲ್ಲು 610. ಇದು ನಮಗೆ ಎನ್ ಪದಗಳವರೆಗಿನ ಮೊತ್ತ. ನೆಕ್ಸ್ಟ್ ಬಂತು ಕ್ವಶನ್ ತಗೊಳ್ಳೋಣ. ಇದು ನಮ್ಮದು ರೇಖಾತ್ಮಕ ಸಮೀಕರಣಗಳಲ್ಲಿ ಬರ್ತಕ್ಕಂಥದ್ದು. X plus y is equal to 14, ಇದನ್ನು 1 ಅಂತ ಇಟ್ಕೊಳ್ಳೋಣ. X minus y is equal to 4, ಇದನ್ನು 2 ಅಂತ ತಗೊಳ್ಳೋಣ. 1 ಮತ್ತು 2ರಿಂದ x plus y is equal to 14, x minus y is equal to 4, ಎರಡನ್ನು ಕೂಡಿದರೆ ವೈ ವೈ ಕ್ಯಾನ್ಸಲ್, 2 x is equal to 18 implies x is equal to 18 by 2 ಅಂದರೆ 9 ಆಯಿತು. ಈ ಬೆಲೆಯನ್ನು ಸಮೀಕರಣ 1ರಲ್ಲಿ ಅಥವಾ 2ರಲ್ಲಿ ಹಾಕ್ಕೊಂಡ್ರೆ 9 ಎರಡರಲ್ಲಿ ಆದೇಶಿಸಿ, ಅಲ್ಲಿಗೆ x minus y is equal to 4, ಅಲ್ಲಿಗೆ ಎಕ್ಸ್ ಬೆಲೆ ಇದೆ 9 minus y 4 implies minus y is equal to 4 minus 9 minus y is equal to minus 5, minus minus cancel, y is equal to 5. ಇದು ನಮ್ಮ ಬೆಲೆ. ಎಕ್ಸ್ ಬೆಲೆ 9, ವೈ ಬೆಲೆ 5. ನೆಕ್ಸ್ಟು ಇದು ರಚನೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇವು ಎರಡನ್ನೂ ಕೂಡ ನಾನು ಹಿಂದಿನ ವಿಡಿಯೋಗಳಲ್ಲಿ ಮಾಡಿದ್ವಿ, ಅದನ್ನು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ಲೆಕ್ಕ ತಗೊಳ್ತೀನಿ ನಾನು. 2 ಪ್ಲಸ್ 5 ರೂಟ್ 1 ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಕೇಳಿದರೆ, ಎರಡು ಅಭಾಗಲಬ್ಧ ಸಂಖ್ಯೆ ಅಂದರೆ ನಾವು ಭಾಗಲಬ್ಧ ಸಂಖ್ಯೆ ಅಂತ ಇಟ್ಕೊಳ್ಳೋಣ. 2 ಪ್ಲಸ್ ರೂಟ್ 5 ಒಂದು ಭಾಗಲಬ್ಧ ಸಂಖ್ಯೆ. ಹಾಗಾದರೆ ಇದು ಭಾಗಲಬ್ಧ ಸಂಖ್ಯೆ ಅಂದ ತಕ್ಷಣ ಪಿ ಬೈ ಕ್ಯೂ ರೂಪದಲ್ಲಿ ಅಥವಾ ಎ ಬೈ ಬಿ ರೂಪದಲ್ಲಿ ಬರ್ಕೊಳ್ಳೋದು. 2 plus root 5 is equal to a by b ಎಂದಾಗ ಎಂಬುದನ್ನು ಬರೆಯಬಹುದು. ಹಾಗೆಯೇ ಇಲ್ಲಿ ಎ ಮತ್ತು ಬಿಗಳು ಸಹ ಅವಿಭಾಜ್ಯ ಸಂಖ್ಯೆಗಳಾಗಿವೆ. ಆದಮೇಲೆ ಜೊತೆಗೆ condition b not equal to 0. ಆಮೇಲೆ ಇದರಲ್ಲಿ ಸಾಮಾನ್ಯ ಅಪವರ್ತನಗಳು ಎ ಮತ್ತು ಬಿಗಳಿಗೆ ಒಂದನ್ನು ಹೊರತುಪಡಿಸಿ ಬೇರೆ ಸಾಮಾನ್ಯ ಅಪವರ್ತನಗಳನ್ನು ಹೊಂದಿಲ್ಲ. ಅದರಿಂದ root 5 is equal to a by p minus 2. ಇದನ್ನು ಈ ಕಡೆಗೆ ಹಾಕೊಳ್ಳೋಣ. ಅಲ್ಲಿಗೆ root 5 a minus 2b by a. ಇದು ಎ ಬೈ ಅಥವಾ b by a by b ರೂಪದಲ್ಲಿ ಅಥವಾ ಪಿ ಬೈ ಕ್ಯೂ ರೂಪದಲ್ಲಿರೋದ್ರಿಂದ ಇದೇನಾಯಿತು? A minus 2b by a, sorry, b ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ. ಇದು ಭಾಗಲಬ್ಧ ಸಂಖ್ಯೆ ಆದಮೇಲೆ ರೂಟ್ 5 ಕೂಡ ಒಂದು ಭಾಗಲಬ್ಧ ಸಂಖ್ಯೆ. ಆದರೆ 2 ಪ್ಲಸ್ ರೂಟ್ 5 ಎಂಬುದು ಭಾಗಲಬ್ಧ, ಬೇರೆ ಥರ ಬರ್ಕೊಡ್ತೀನಿ, ಭಾಗಲಬ್ಧ ಸಂಖ್ಯೆ ಎಂಬುದು ಸತ್ಯಕ್ಕೆ ದೂರವಾಗಿದೆ. ಅದರಿಂದ 2 ಪ್ಲಸ್ ರೂಟ್ 5 ಅಭಾಗಲಬ್ಧ ಸಂಖ್ಯೆ. ಯಾಕೆ ಅಂದರೆ ಒಂದು ಭಾಗಲಬ್ಧ ಸಂಖ್ಯೆ ಮತ್ತು ಅಭಾಗಲಬ್ಧ ಸಂಖ್ಯೆ ಎರಡೂ ಕೂಡಿದರೆ ನಮಗೆ ಬರ್ತಕ್ಕಂಥದ್ದು ಅಭಾಗಲಬ್ಧ ಸಂಖ್ಯೆನೇ. ನೆಕ್ಸ್ಟ್ ಒಂದು ಕ್ವಶನ್ನು, ಇದು ನಿರ್ದೇಶಾಂಕ ರೇಖಾಗಣಿತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇದರಲ್ಲಿ 3 1 ಇದನ್ನು x1 y1, ಹಾಗೆಯೇ 6, 2 ಇದನ್ನು x2 y2 ಅಂತ ಇಟ್ಕೊಳ್ಳೋಣ. ಇಲ್ಲಿ ದೂರ ಕೇಳಿದರೆ d is equal to square root of x2 minus x1 whole square y2 minus y1 whole square is equal to ಬೆಲೆಗಳನ್ನು ಹಾಕಿದರೆ 6 minus 3 whole square 2 minus 1 whole square implies ಅಲ್ಲಿಗೆ 3 square plus 1 square. D is equal to square root of 3 3 9 plus 1. D is equal to square root 10 ಅಂತಕ್ಕಂಥದ್ದು ಇದು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಗೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಇದರದ್ದೇ ಮುಂದುವರೆದಿರ್ತಕ್ಕಂಥ ಭಾಗವನ್ನು ನೋಡೋಣ ಅಂತ ಹೇಳ್ತಾ, ಏನಾದರೂ ಕಮೆಂಟ್ಸ್ ಇದ್ದರೆ ಕಮೆಂಟ್ ಮಾಡಿ, ಹಾಗೆಯೇ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳು.